Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ 7ನೇ ತರಗತಿಯ ಮೊದಲನೇ ಸೆಮಿಸ್ಟರ್ನ ವಿಜ್ಞಾನ ಭಾಗ 1ರಿಂದ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಪಾಠವನ್ನ ತಿಳ್ಕೊತಾ ಇದ್ದೀವಿ. ಈಗಾಗಲೇ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ವಿಡಿಯೋಗಳಲ್ಲಿ ಬಹಳಷ್ಟು ಕಾನ್ಸೆಪ್ಟ್ಗಳನ್ನ, ಬಹಳಷ್ಟು ಐಡಿಯಾಗಳನ್ನ ನಾವು ತಿಳ್ಕೊಂಡಿದ್ದೀವಿ. ಅದಲ್ಲದೆ ಈ ಚಾನಲ್ ನಿಮ್ಮ ಗಣಿತದ ಸಂಬಂಧಪಟ್ಟಂತೆ ವಿಡಿಯೋಗಳಿವೆ, ಅವುಗಳನ್ನು ನೋಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆ ಬೆಲ್ ಐಕಾನ್ ಒಂದ್ಸಲ ಒತ್ತಿ. ವಿದ್ಯಾರ್ಥಿಗಳೇ, ಇವತ್ತು ಈ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಪಾಠದ ಎಕ್ಸ್ಪ್ಲನೇಷನ್ಗೆ ಸಂಬಂಧಪಟ್ಟಂತೆ, ವಿಶ್ಲೇಷಣೆಗೆ ಸಂಬಂಧಪಟ್ಟಂತೆ ಇವತ್ತು ಇದರ ಕೊನೆಯ ವಿಡಿಯೋ. ಇದರ ನಂತರದ ವಿಡಿಯೋದಲ್ಲಿ ಈ ಪಾಠದ ಪ್ರಶ್ನೆಗಳನ್ನು ನಾವು ತಿಳ್ಕೊಳ್ಳೋಣ. ತಿಳಿತಲ್ಲ? ವಿದ್ಯಾರ್ಥಿಗಳು, ಈಗಾಗಲೇ ನಾವು ಈ ಪಾಠದಲ್ಲಿ ಆಮ್ಲ ಎಂದರೇನು, ಪ್ರತ್ಯಾಮ್ಲ ಎಂದರೇನು ಹಾಗೂ ಈ ಲವಣಗಳ ಎಂದರೇನು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಆಮ್ಲಗಳು ಹುಳಿ ರುಚಿ ಹೊಂದಿರುತ್ತವೆ, ಪ್ರತ್ಯಾಮ್ಲಗಳು ಕಹಿ ರುಚಿ ಹೊಂದಿರುತ್ತವೆ. ಈ ಕಹಿ ರುಚಿ ಹಾಗೂ ಈ ಹುಳಿ ರುಚಿ ಹೊಂದಿರುವಂತಹ ಪ್ರತ್ಯಾಮ್ಲ ಮತ್ತು ಆಮ್ಲಗಳನ್ನು ಸೇರಿಸಿದಾಗಲೇ ಒಂದು ಲವಣ ಉಂಟಾಗುತ್ತದೆ. ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಉದಾಹರಣೆಗೆ ಒಂದು ಆಸಿಡ್ ಪ್ಲಸ್ ಒಂದು ಬೇಸ್ ಕೂಡಿಸಿದ್ರೆ ಸಾಲ್ಟ್ ಅಂದ್ರೆ ಲವಣ ಉಂಟಾಗುತ್ತದೆ. ಈ ಕ್ರಿಯೆಯನ್ನೇ ನಾವು ತಟಸ್ಥೀಕರಣ ಕ್ರಿಯೆ ಎಂದು ಕರಿತೀವಿ. ಇದರರ್ಥ ನಮ್ಮ ಹತ್ರ ಆಸಿಡ್ ಇದೆ, ಅದ್ರ ಶಕ್ತಿ ನಾವು ಕಡಿಮೆ ಮಾಡಬೇಕು, ಅದಕ್ಕೆ ಬೇಸ್ ಸೇರಿಸಿ, ಪ್ರತ್ಯಾಮ್ಲ ಸೇರಿಸಿ ಅದರ ಶಕ್ತಿ ಕಡಿಮೆ ಆಗುತ್ತದೆ. ಅಥವಾ ನಮ್ಮ ಹತ್ರ ಬೇಸ್ ಇದೆ ಅಂದ್ರೆ ಪ್ರತ್ಯಾಮ್ಲವಿದೆ, ಅದರ ಶಕ್ತಿಯನ್ನು ಕಡಿಮೆ ಮಾಡಬೇಕು, ಅದಕ್ಕೆ ಒಂದು ಸರಿಯಾದ ಪ್ರಮಾಣದ ಆಸಿಡ್ ಅನ್ನು ಸೇರಿಸಿ ಅದರ ಶಕ್ತಿ ಕಡಿಮೆ ಆಗುತ್ತದೆ. ಇದೇ ತಟಸ್ಥೀಕರಣ. ಈ ತಟಸ್ಥೀಕರಣವು ನಮ್ಮ ನಿತ್ಯ ಜೀವನದಲ್ಲಿ ಅನೇಕ ಬಾರಿ ನಾವು ಬಳಸ್ತೀವಿ. ಅದನ್ನೇ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಅಜೀರ್ಣ, ಆಸಿಡಿಟಿ ಕೇಳಿರ್ಬೋದಲ್ಲ. ಅಂದ್ರೆ ಕೆಲವು ಬಾರಿ ಹಬ್ಬ, ಮದುವೆ ಸಮಾರಂಭ, ಈ ರೀತಿ ಕೆಲವೊಂದು ಪಾರ್ಟಿಗಳಲ್ಲಿ ನಾವು ಸಖತ್ತಾಗಿ ತಿಂತೀವಿ. ಸೊ ಈ ರೀತಿ ನಾವು ಆಹಾರವನ್ನು ಸೇವಿಸಿದಾಗ ಕೆಲವೊಂದು ಸಾರಿ ಅದು ಅಜೀರ್ಣವಾಗಿ ನಮಗೆ ಗಂಟಲಿನಲ್ಲಿ ಅಥವಾ ನಮಗೆ ಈ ಬಾಯಿಯಲ್ಲಿ ಹುಳಿ ಅನುಭವ ಆಗುತ್ತದೆ. ಅಂದ್ರೆ ಆಸಿಡ್ ಇರುವಂತ ಒಂದು ಅನುಭವವಾಗುತ್ತದೆ, ಹೌದಲ್ಲ? ಅದೇ ಅಜೀರ್ಣತೆ, ಅದೇ ಆಸಿಡಿಟಿ. ನಮ್ಮ ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಉತ್ಪತ್ತಿಯಾಗುತ್ತದೆ. ಈಗಾಗಲೇ ನೀವು ಇದನ್ನ ಹಿಂದಿನ ಪಾಠಗಳಲ್ಲಿ ತಿಳ್ಕೊಂಡಿದ್ದೀರಿ. ಅಂದ್ರೆ ಈ ಜೀರ್ಣಕ್ರಿಯೆ ಬಗ್ಗೆ ಇರುವಂತಹ ಪಾಠದಲ್ಲಿ ತಿಳ್ಕೊಂಡಿದ್ದೀರಿ. ನಮ್ಮ ಜೀರ್ಣಕ್ರಿಯೆಯ ತರುವಾಯ ಅಂದ್ರೆ ಅದರ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ HCl ಉತ್ಪತ್ತಿಯಾಗುತ್ತದೆ. ಇದು ನಮ್ಮ ಆಹಾರವನ್ನು ಜೀರ್ಣಿಸಲಿಕ್ಕೆ ಸಹಾಯಕವಾದಂತಹ ಒಂದು ಇಂಪಾರ್ಟೆಂಟ್ ಒಂದು ರಾಸಾಯನಿಕ ವಸ್ತು. ಅದರಲ್ಲಿ ನಮ್ಮ ಆಹಾರದಲ್ಲಿರುವಂತಹ ಕ್ರಿಮಿಕೀಟಗಳನ್ನ ನಾಶ ಪಡ್ಲಿಕ್ಕೆ ಸಹ ಇದೊಂದು ಇಂಪಾರ್ಟೆಂಟ್ ರಾಸಾಯನಿಕ ವಸ್ತು. ಇದ್ರ ಬಗ್ಗೆ ನೀವು ಅಧ್ಯಾಯ 2ರಲ್ಲಿ ತಿಳ್ಕೊಂಡಿದ್ದೀರಿ. ಆಹಾರವು ಜೀರ್ಣವಾಗಲು ಇದು ನಮಗೆ ಸಹಾಯ ಮಾಡುತ್ತದೆ. ಆದರೆ ಜಠರದಲ್ಲಿನ ಅತಿಯಾದ ಆಮ್ಲ ಅಂದ್ರೆ ಆಸಿಡ್ ಅಜೀರ್ಣವನ್ನು ಉಂಟು ಮಾಡುತ್ತದೆ. ಇದರರ್ಥ ವಿದ್ಯಾರ್ಥಿಗಳೇ, ಆಹಾರವನ್ನು ಸೇವಿಸಿದ ನಂತರ ಏನ್ HCl ಬಿಡುಗಡೆ ಆಗುತ್ತದೆ, ಇದೇ HCl ನಮ್ಮ ಜಠರದಲ್ಲಿ ಬಹಳಷ್ಟು ಉಳಿದು ಬಿಟ್ಟರೆ ಅದೇ ಆಸಿಡಿಟಿ. ಈ ಆಸಿಡ್ ಅನ್ನು ನಾವೀಗ ಹೋಗಲಾಡಿಸ್ಬೇಕು, ಹೌದಲ್ಲ? ಈ ಆಸಿಡ್ ನಮ್ಗೆ ಏನು ತೊಂದರೆ ಉಂಟು ಮಾಡುತ್ತದೆಪ್ಪ ಅಂತಂದ್ರೆ, ಕೆಲವೊಮ್ಮೆ ಇದು ನಮ್ಗೆ ನೋವು ಕಾರಕ, ಹೊಟ್ಟೆ ನೋವನ್ನ ಉಂಟು ಮಾಡುತ್ತದೆ. ಸೊ ಈ ರೀತಿ ಬಹಳಷ್ಟು ತೊಂದರೆಯನ್ನು ಉಂಟು ಮಾಡುತ್ತದೆ. ಈ ಅಜೀರ್ಣದ ಶಮನಕ್ಕೆ, ಅಂದ್ರೆ ಈ ಆಸಿಡ್ನ ಶಮನಕ್ಕೆ, ಇದನ್ನು ಕಡಿಮೆ ಮಾಡ್ಲಿಕ್ಕೆ ನಾವೇನ್ ಮಾಡ್ತೀವಿ? ಈಗಾಗಲೇ ವಿದ್ಯಾರ್ಥಿಗಳೇ, ನಮ್ಮ ದೇಹದಲ್ಲಿ ಆಸಿಡ್ ಇದೆ, ಅದರ ಶಕ್ತಿ ಕಡಿಮೆ ಮಾಡ್ಬೇಕು. ಏನ್ ಸೇರಿಸ್ಬೇಕು? ಒಂದು ಬೇಸ್ ಅನ್ನ ಅದಕ್ಕೆ ಸೇರಿಸ್ಬೇಕು, ಹೌದಲ್ಲ? ಸೊ ಇದಕ್ಕೆ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಉಳ್ಳ ಮ್ಯಾಗ್ನೇಷಿಯಂ ಹಾಲಿನಂತ ಒಂದು ಆಮ್ಲ ರೋಧಕ ಆಂಟಾಸಿಡ್. ನಿಮ್ಗೆ ಅಜೀರ್ಣತೆ ಆದಾಗ ನೀವು ಆಂಟಾಸಿಡ್ ಅನ್ನ ತೆಗೆದುಕೊಳ್ತೀರಿ. ಅಂದ್ರೆ ಇದು ಮತ್ತೇನಲ್ಲ, ಇದು ಬೇಸ್. ಈ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಒಂದು ಬೇಸ್. ಸೊ ಈ ಬೇಸ್ ಅನ್ನ ಆಸಿಡ್ ನಲ್ಲಿ, ಅಂದ್ರೆ ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಸೇರಿಸಿದಾಗ ಈ ಆಸಿಡ್ ಈ ಬೇಸ್ ಎರಡು ಸೇರ್ಕೊಂಡು ಸಾಲ್ಟ್ ತಯಾರಾಗುತ್ತದೆ, ಅಂದ್ರೆ ಲವಣ. ಅಂದ್ರೆ ಇದು ಆಸಿಡ್ ಅನ್ನ ಶಕ್ತಿಯನ್ನ ಕಡಿಮೆ ಮಾಡುತ್ತದೆ, ಅಂದ್ರೆ ಅದನ್ನ ತಟಸ್ಥ ಮಾಡುತ್ತದೆ. ಸೊ ಈ ರೀತಿ ನಾವು ಅಜೀರ್ಣತೆಯನ್ನು ಕಡಿಮೆ ಮಾಡ್ಲಿಕ್ಕೆ ಈ ತಟಸ್ಥೀಕರಣ ಒಂದು ಕ್ರಿಯೆಯನ್ನ ಬಳಸ್ತೀವಿ. ಈ ತರ ವಿದ್ಯಾರ್ಥಿಗಳು, ಇದರ ಬದಲಾಗಿ ಉದಾಹರಣೆ ಎಷ್ಟು ಬಾರಿ ವಿದ್ಯಾರ್ಥಿಗಳು ನೀವು ಎಂಟಾಸಿಡ್ ಅಂದ್ರೆ ಈ ಈನೋ ಕೇಳ್ಬೋದಲ್ಲ, ಎಷ್ಟು ಬಾರಿ ನೀವು ಈನೋ ಅಥವಾ ಯಾವುದೇ ಒಂದು ಬೇರೆ ಟ್ಯಾಬ್ಲೆಟ್ ಗಳನ್ನ ತಗೋತೀರಿ ಅಜೀರ್ಣತೆ ಆದಾಗ. ಸೊ ಈ ಅಜೀರ್ಣತೆ ಆದಾಗ ಈ ಈನೋ ಅನ್ನುವಂತ ಒಂದು ವಸ್ತು ಸಹ, ಇದು ಸಹ ಒಂದು ಆಂಟಾಸಿಡ್. ಇದು ನಿಮ್ಮ ದೇಹದಲ್ಲಿರುವಂತಹ ಹೈಡ್ರೋಕ್ಲೋರಿಕ್ ಆಮ್ಲದ ಶಕ್ತಿಯನ್ನ ಕಡಿಮೆ ಮಾಡುತ್ತದೆ. ಅವಾಗ ನಮಗೆ ಈ ಅಜೀರ್ಣದ ತೊಂದರೆಯಿಂದ ನಾವು ನಿವಾರಣೆ ಪಡೆಯಬಹುದು. ಈತಲ್ಲ. ಸೊ ನೆಕ್ಸ್ಟ್ ಟೈಮ್ ನಿಮ್ಗೆ ಏನಾದ್ರೂ ಅಜೀರ್ಣತೆ ಉಂಟಾದರೆ ಇದರರ್ಥ ನೀವು ಅದನ್ನ ಸೈಂಟಿಫಿಕ್ ಆಗಿ ವೈಜ್ಞಾನಿಕ ವಿಚಾರ ಮಾಡಿ, ನಿಮ್ಮ ದೇಹದಲ್ಲಿ ಆಸಿಡ್ ಇದೆ, ಅದನ್ನ ಕಡಿಮೆ ಮಾಡಬೇಕು. ಸೊ ನೀವ್ ಮಾಡ್ಬೇಕು, ಅದಕ್ಕೆ ಬೇಸ್ ಸೇರಿಸಿ ನೆನ್ಪಿಟ್ಕೊಳ್ಳಿ, ಈ ಬೇಸ್ ನಾವು ತಿನ್ನುವಂತ ಬೇಸ್ ಇರ್ಬೇಕು, ಅಥವಾ ಈ ಅಡುಗೆ ಸೋಡಾ ಅದು ಸಹ ಒಂದು ಬೇಸ್. ನಿಮ್ಮ ದೇಹದಲ್ಲಿ ಆಸಿಡ್ ಇದೆ, ಅಡುಗೆ ಸೋಡಾ ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿ ತಂದು ಇಡುತ್ತಾರೆ. ಡೆಫಿನೆಟ್ ಆಗಿ ಇಡ್ಲಿ ದೋಸೆ ಮಾಡ್ಲಿಕ್ಕೆ ಈ ಅಡುಗೆ ಸೋಡಾನ ಬಳಸ್ತಾರೆ. ಅಡುಗೆ ಸೋಡಾ ಒಂದು ಅರ್ಧ ಚಮಚದಷ್ಟು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ನೀವು ಅದನ್ನು ಕುಡಿದು ಬಿಟ್ಟರೆ ನಿಮ್ಮ ದೇಹದಲ್ಲಿರುವಂತಹ ಆಸಿಡ್ ಅನ್ನ ಆ ಅಡುಗೆ ಸೋಡಾ ಡೆಫಿನೆಟ್ ಆಗಿ ಅದನ್ನ ತಟಸ್ಥಗೊಳಿಸುತ್ತದೆ. ಇದರಿಂದ ನೀವು ಈ ಅಜೀರ್ಣತೆಯನ್ನು ನಿವಾರಿಸಬಹುದು. ಇದಲ್ಲ. ಇನ್ನು ನೆಕ್ಸ್ಟ್ ನಿತ್ಯ ಜೀವನದಲ್ಲಿ ತಟಸ್ಥೀಕರಣದಲ್ಲಿ ಇರುವೆ ಕಚ್ಚುವಿಕೆ ಅನುಭವಿಸಿರ್ಬೋದಲ್ಲ. ಸೊ ಇರುವೆ ಕಚ್ಚುವಾಗ ಅದು ಏನ್ ಮಾಡ್ತದಪ್ಪ ಅಂತಂದ್ರೆ, ಇಲ್ಲಿ ನೋಡಿ, ಆಮ್ಲೀಯ ದ್ರಾವಣವನ್ನ ಅಂದ್ರೆ ಈ ಫಾರ್ಮಿಕ್ ಆಸಿಡ್ ಅನ್ನ ಅದು ನಮ್ಮ ದೇಹದಲ್ಲಿ ಸೇರಿಸುತ್ತದೆ. ನೋಡಿ ಇರುವೆ ಕಚ್ಚುವಿಕೆ. ಸೊ ಈ ಇರುವೆ ನಮಗೆ ಕಚ್ಚಿದಾಗ ಇದು ನಮ್ಮ ದೇಹದೊಳಗೆ ಅಂದ್ರೆ ಚರ್ಮದೊಳಗೆ ಈ ಫಾರ್ಮಿಕ್ ಆಸಿಡ್ ನಲ್ಲಿ ಇಟ್ಕೊಳ್ಳಿ, ಇದು 1 ಮಾರ್ಕ್ಸ್ ನಲ್ಲಿ ಬರಬಹುದು. ಫಾರ್ಮಿಕ್ ಆಸಿಡ್ ಅನ್ನ ಇದು ನಮ್ಮ ದೇಹದಲ್ಲಿ ಸೇರಿಸುತ್ತದೆ. ಆಸಿಡ್ ನಮ್ಮ ದೇಹದಲ್ಲಿ ಬಂದರೆ ಡೆಫಿನೆಟ್ ಆಗಿ ನಮಗೆ ಅದು ಉರಿಯೂತವನ್ನು ಅಂದ್ರೆ ಉರಿಯಾದಂತ ಒಂದು ಅನುಭವವನ್ನು ಉಂಟು ಮಾಡುತ್ತದೆ. ಅದಕ್ಕೆ ನಾವೇನ್ ಮಾಡ್ಬೇಕು, ಇರುವೆ ನಮ್ಮ ದೇಹದಲ್ಲಿ ಆಸಿಡ್ ಹಾಕ್ತಾ ಇದೆ, ಅದರ ಶಕ್ತಿಯನ್ನು ಕಡಿಮೆ ಮಾಡ್ಬೇಕಾದ್ರೆ ನಾವೇನ್ ಹಾಕ್ಬೇಕು, ಬೇಸ್ ಅನ್ನು ಹಾಕ್ಬೇಕು. ಅದಕ್ಕೆ ನಾವೇನ್ ಮಾಡ್ಬೇಕು, ಒದ್ದೆ ಮಾಡಿದ ಅಂದ್ರೆ ನೀರಿನಲ್ಲಿ ಸೇರಿಸಂತ ಅಡಿಗೆ ಸೋಡಾ ಮನೇಲಂತೂ ಡೆಫಿನೆಟ್ ಇದ್ದೇ ಇರುತ್ತದೆ. ಈ ಒದ್ದೆ ಮಾಡಿದಂತ ಅಡಿಗೆ ಸೋಡಾವನ್ನ ನಾವು ಆ ಇರುವೆ ಕಚ್ಚಿರುವಂತಹ ಒಂದು ಸ್ಥಳಕ್ಕೆ ನಾವು ಹಚ್ಚಿದರೆ ಇರುವೆ ನಮ್ಮ ದೇಹದಲ್ಲಿ ಆಸಿಡ್ ಹಾಕಿದೆ, ನಾವು ಅದಕ್ಕೆ ಬೇಸನ್ ಹಾಕಿದ್ವಿ, ಡೆಫಿನೆಟ್ ಆಗಿ ಎರಡು ಕೂಡಿ ಅದು ತಟಸ್ಥವಾಯಿತು. ಈ ರೀತಿ ನಾವು ಇರುವೆ ಕಚ್ಚುವಿಕೆಯ ಉರಿಯೂತವನ್ನು ಕಡಿಮೆ ಮಾಡಬಹುದು. ಅಥವಾ ನಾವಿಲ್ಲಿ ಸತುವಿನ ಕಾರ್ಬೋನೇಟ್ ಉಳ್ಳ ಕ್ಯಾಲಮೈನ್ ದ್ರಾವಣವನ್ನು ಸಹ ನಾವಿಲ್ಲಿ ಬಳಸಬಹುದು. ಸೊ ಕ್ಯಾಲಮೈನ್ ದ್ರಾವಣವನ್ನು ಬಳಸಿ ನಾವು ಇರುವೆ ಕಚ್ಚುವಿಕೆಯನ್ನ ಕಡಿಮೆ ಮಾಡಬಹುದು. ಇದು ಸಹ ನಿಮ್ಮ ಹಿಂದಿನ ಕ್ವಶನ್ ಆನ್ಸರ್ ನಲ್ಲಿ ಒಂದು ಪ್ರಶ್ನೆ ಇರುತ್ತೆ ಅಂತ ಹೇಳಿ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ವಿದ್ಯಾರ್ಥಿಗಳು, ಇರುವೆ ಅಷ್ಟೇ ಅಲ್ಲ, ಈ ಜೇನು ಹುಳ ಈ ರೀತಿ ಯಾವುದೇ ಒಂದು ಹುಳ ನಮಗೆ ಕಚ್ಚಿದರೆ ಅದರ ಉರಿಯೂತನ ಕಡಿಮೆ ಮಾಡ್ಲಿಕ್ಕೆ ನಾವು ಅಡಿಗೆ ಸೋಡಾನ ಬಳಸಬಹುದು. ಅಥವಾ ವಿದ್ಯಾರ್ಥಿಗಳು, ನೀವು ಅಡಿಗೆ ಸೋಡಾ ಇಲ್ಲಪ್ಪ ಅಂತಂದ್ರೆ ನಿಮ್ಮ ಮನೇಲಿ ಅಟ್ಲೀಸ್ಟ್ ಪೇಸ್ಟ್ ಇರ್ಬೋದು, ಹೌದಲ್ಲ? ಈ ಟೂತ್ ಪೇಸ್ಟ್, ಟೂತ್ ಪೇಸ್ಟ್ ಸಹ ವಿದ್ಯಾರ್ಥಿಗಳು ಅದು ಸಹ ಒಂದು ಪ್ರತ್ಯಾಮ್ಲ, ಅಂದ್ರೆ ಅದು ಒಂದು ಬೇಸ್. ನಿಮ್ಗೆ ಇರುವೆ ಕಚ್ಚಿದಾಗ ಅದು ಆಸಿಡ್ ಅನ್ನು ಕೊಟ್ಟಿದೆ, ನೀವು ಅದಕ್ಕೆ ಬೇಸ್ ಸೇರಿಸಿ ಅಂದ್ರೆ ಟೂತ್ ಪೇಸ್ಟ್ ಅನ್ನು ಹಾಕಿ, ಡೆಫಿನೆಟ್ ಆಗಿ ಆಸಿಡ್ ಬೇಸ್ ಸೇರ್ಕೊಂಡು ಅವೆರಡು ಲವಣಗಳಾಗಿ ಪರಿವರ್ತನೆ ಆಗಿ ನಿಮಗೆ ಉರಿಯೂತನ ಕಡಿಮೆ ಮಾಡುತ್ತೆ. ಸೊ ಈಗ ನಿಮ್ಗೆ ತಿಳಿದಿರ್ಬೋದು ನೀವು ಟೂತ್ ಪೇಸ್ಟ್ ಅನ್ನ ಎದಕ್ಕೆ ಯೂಸ್ ಮಾಡ್ತೀರಂತ. ಸೊ ನಾವೆಲ್ಲ ಟೂತ್ ಪೇಸ್ಟ್ ಯೂಸ್ ಮಾಡ್ಲಿಕ್ಕೆ ಒಂದು ಬಲವಾದ ಕಾರಣವೇನೆಂದರೆ, ನಾವು ರಾತ್ರಿ ಊಟ ಮಾಡಿ ಮಲಗಿದ ನಂತರ ನಾವು ಸೇವಿಸಿದಂತ ಆಹಾರದ ಕೆಲವೊಂದು ಚಿಕ್ಕ ಕಣಗಳು ನಮ್ಮ ಹಲ್ಲಿನಲ್ಲಿ ಅದೇ ರೀತಿ ಅಥವಾ ನಮ್ಮ ಬಾಯಲ್ಲಿ ಅದೇ ರೀತಿ ಉಳಿದುಕೊಂಡಿರುತ್ತವೆ. ಸೊ ರಾತ್ರಿಯೆಲ್ಲ ಈ ಆಹಾರದ ಜೊತೆ ಬ್ಯಾಕ್ಟೀರಿಯಾಗಳು ಸೇರ್ಕೊಂಡು ಅದನ್ನ ಆಮ್ಲವಾಗಿ ಪರಿವರ್ತಿಸುತ್ತವೆ. ಇದರಿಂದ ನಮ್ಮ ಹಲ್ಲಿನ ಗುಣಮಟ್ಟ ಕಡಿಮೆ ಆಗಬಹುದು. ಅದಕ್ಕಾಗಿ ಬೆಳಗ್ಗೆ ನಾವೇನ್ ಮಾಡ್ತೀವಿ, ಫಸ್ಟ್ ಟೂತ್ ಪೇಸ್ಟ್ ಅನ್ನು ಹಾಕಿ ಹಲ್ಲುಜ್ತೀವಿ, ಹೌದಿಲ್ಲ? ಸೊ ಈ ಟೂತ್ ಪೇಸ್ಟ್ ನಮ್ಮ ಹಲ್ಲಿನಲ್ಲಿರುವಂತಹ ಆಮ್ಲದ ಜೊತೆ ಸೇರಿ ಅದನ್ನ ತಟಸ್ಥಗೊಳಿಸುತ್ತದೆ. ಅಂದಾಗ ಈ ಆಮ್ಲ ನಮ್ಮ ಹಲ್ಲನ್ನು ನಾಶ ಮಾಡಲು ಅಥವಾ ಅದರ ಗುಣಮಟ್ಟ ಕಡಿಮೆ ಮಾಡಲು ಸಾಧ್ಯವಿಲ್ಲ. ಅದಕ್ಕಾಗಿ ನಾವು ಟೂತ್ ಪೇಸ್ಟ್ ಅನ್ನ ಬಳಸಬೇಕು. ಸೊ ಅದಕ್ಕಾಗಿ ದಿನಾಲು ಹಲ್ಲನ್ನು ಉಜ್ಜಿ, ರಾತ್ರಿ ಮಲಗೋಕ್ಕಿಂತ ಮೊದಲು ಸಹ ನೀವು ಹಲ್ಲನ್ನು ಉಜ್ಜಲೇಬೇಕು, ತಿಳಿತಲ್ಲ? ಈಗ ನೆಕ್ಸ್ಟ್ ಕಾನ್ಸೆಪ್ಟ್, ಮಣ್ಣಿನ ಸಂರಕ್ಷಣೆ. ಸೊ ಈ ರಸಗೊಬ್ಬರಗಳ ಅತಿಯಾದ ಬಳಕೆಯು ಮಣ್ಣನ್ನು ಏನ್ ಮಾಡ್ತದೆ, ಆಮ್ಲೀಯ. ಅಂದ್ರೆ ನಾವು ರಸಗೊಬ್ಬರ ಬಳಸೋದ್ರಿಂದ ನಾವು ಮಣ್ಣಿಗೆ ಆಮ್ಲವನ್ನು ಸೇರಿಸ್ತಾ ಹೋಗ್ತೀವಿ. ಆದ್ರಿಂದ ಒಂದು ಸ್ಟೇಜ್ ನಲ್ಲಿ ಬಂದು ಆ ಮಣ್ಣು ಆಸಿಡಿಟಿ ಅನ್ನು ಹೊಂದುತ್ತದೆ, ಅಂದ್ರೆ ಆಮ್ಲೀಯತೆಯನ್ನು ಹೊಂದುತ್ತದೆ. ಮಣ್ಣು ಅತಿಯಾಗಿ ಆಮ್ಲೀಯವಾದರೂ ಅಥವಾ ಅತಿಯಾಗಿ ಪ್ರತ್ಯಾಮ್ಲೀಯವಾದರೂ ಸಸ್ಯಗಳು ಚೆನ್ನಾಗಿ ಬೆಳೆಯುವುದಿಲ್ಲ, ಅಂದ್ರೆ ಚೆನ್ನಾಗಿ ಬೆಳೆ ಬರುವುದಿಲ್ಲ. ಈ ಮಣ್ಣು ಅತಿಯಾಗಿ ಆಮ್ಲೀಯವಾದಾಗ ಅದಕ್ಕೆ ನಾವು ಸುಟ್ಟ ಸುಣ್ಣ ಅಂದ್ರೆ ಕ್ಯಾಲ್ಸಿಯಂ ಆಕ್ಸೈಡ್, ಇದು ಒಂದು ಪ್ರತ್ಯಾಮ್ಲವಾಗಿ ಕೆಲಸ ಮಾಡುವಂತ ಒಂದು ವಸ್ತು, ಅಥವಾ ನೀರುಳಿಸಿದ ಸುಣ್ಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್.
ದಂತ ಪ್ರತ್ಯಾಮ್ಲಗಳನ್ನು ಸೇರಿಸಿ ಮಣ್ಣಿನಲ್ಲಿರುವಂತಹ ಆಮ್ಲವನ್ನ ಕಡಿಮೆ ಮಾಡ್ತೀವಿ, ಸಂಸ್ಕರಿಸ್ತೀವಿ. ಮಣ್ಣು ಪ್ರತ್ಯಾಮ್ಲೀಯವಾದಾಗ ಅದರಲ್ಲಿ ಬೇಸ್ ಹೆಚ್ಚಾದಾಗ ಅದಕ್ಕೆ ಸಾವಯವ ವಸ್ತುಗಳನ್ನ ಸೇರಿಸ್ತಾರೆ. ಸಾವಯವ ವಸ್ತು ಅಂದ್ರೆ ವಿದ್ಯಾರ್ಥಿಗಳು ಕಾರ್ಬನ್ ಅನ್ನ ಹೊಂದಿರುವಂತಹ ವಸ್ತುಗಳು, ಅವುಗಳನ್ನ ಸೇರಿಸಿ ನಾವು ಅದರ ಆಮ್ಲೀಯತೆಯನ್ನ, ಅದರ ಪ್ರತ್ಯಾಮ್ಲೀಯತೆಯನ್ನ ಕಡಿಮೆ ಮಾಡಬಹುದು. ಸಾವಯವ ವಸ್ತುಗಳು ಆಮ್ಲವನ್ನು ಬಿಡುಗಡೆ ಮಾಡುತ್ತವೆ. ಈ ಆಮ್ಲವು ಮಣ್ಣಿನಲ್ಲಿರುವಂತಹ ಪ್ರತ್ಯಾಮ್ಲವನ್ನ ಹಿಡ್ಕೊಂಡು ಅದನ್ನ ತಟಸ್ಥಗೊಳಿಸುತ್ತದೆ. ಸೊ ಈ ಮೂರು ಉದಾಹರಣೆಗಳನ್ನು ವಿದ್ಯಾರ್ಥಿಗಳು, ಅಜೀರ್ಣತೆ ಆಗಿರ್ಬೋದು, ಇರುವೆ ಕಚ್ಚುವಿಕೆ ಆಗಿರ್ಬೋದು, ಮಣ್ಣಿನ ಸಂರಕ್ಷಣೆ ಆಗಿರ್ಬೋದು. ಒಂದು ಕಾಮನ್ ಅದೇನಪ್ಪಾ ಅಂದ್ರೆ ಆಸಿಡ್ ಇದ್ದಾಗ ಅದರ ಶಕ್ತಿ ಕಡಿಮೆ ಮಾಡ್ಲಿಕ್ಕೆ ಬೇಸ್ ಹಾಕ್ಬೇಕು, ಬೇಸ್ ಇದ್ದಾಗ ಅದರ ಶಕ್ತಿ ಕಡಿಮೆ ಮಾಡ್ಲಿಕ್ಕೆ ಆಸಿಡ್ ಹಾಕ್ಬೇಕು. ಈ ಕಾಮನ್ ಸೆನ್ಸ್ ಅನ್ನು ನೀವು ನೆನ್ಪಿಟ್ಕೊಳ್ಳಿ. ಇನ್ನು ಕೊನೆಯದಾಗಿ ಪಾಠದಲ್ಲಿ ಕಾರ್ಖಾನೆಯ ತ್ಯಾಜ್ಯಗಳು. ಅನೇಕ ಕಾರ್ಖಾನೆಗಳು ತ್ಯಾಜ್ಯಗಳನ್ನ ಅಂದ್ರೆ ಆಮ್ಲಗಳನ್ನ ಒಳಗೊಂಡಿರ್ತವೆ. ಈ ಸಕ್ಕರೆ ಫ್ಯಾಕ್ಟರಿ ಆಗಿರ್ಲಿ, ಈ ಕಾಗದದ ಫ್ಯಾಕ್ಟರಿ ಆಗಿರ್ಲಿ, ಈ ರೀತಿ ಬಹಳಷ್ಟು ಟೈರ್ ಫ್ಯಾಕ್ಟರಿ ಆಗಿರ್ಲಿ, ಈ ರೀತಿ ಬಹಳಷ್ಟು ಫ್ಯಾಕ್ಟರಿಗಳು ತಾವು ಉತ್ಪತ್ತಿ ಮಾಡಿದಂತ ಉತ್ಪನ್ನಗಳ ನಂತರ ಏನು ವೇಸ್ಟ್ ಉಳಿತದಲ್ಲ ಅದು ತ್ಯಾಜ್ಯ ವಸ್ತು, ಅದರಲ್ಲಿ ಆಸಿಡ್ ಇರುತ್ತದೆ. ಈ ಆಸಿಡ್ ಅನ್ನ ಇವುಗಳನ್ನ ನೀರಿನ ಆಕಾರಗಳಲ್ಲಿ ಹರಿಯಲು ಬಿಟ್ಟಾಗ, ಅಂದ್ರೆ ಡೈರೆಕ್ಟ್ ಆಗಿ ಎಷ್ಟು ಕಾರ್ಖಾನೆ ಏನ್ ಮಾಡ್ತವೆ, ಅವು ತಮ್ಮಲ್ಲಿ ಉತ್ಪತ್ತಿಯಾದ ತ್ಯಾಜ್ಯ ವಸ್ತುಗಳನ್ನ ತಮ್ಮ ಕಾರ್ಖಾನೆ ಸಮೀಪದಲ್ಲಿರುವಂತಹ ನದಿಗಳಲ್ಲಿ ಡೈರೆಕ್ಟ್ ಆಗಿ ಬಿಟ್ಬಿಡ್ತವೆ. ಇದರಿಂದಾಗಿ ಈ ಆಸಿಡ್ ನೀರಿಗೆ ಸೇರಿ ಆ ನೀರನ್ನ ಆಮ್ಲೀಯ ನೀರನ್ನಾಗಿ ಉಂಟು ಮಾಡುತ್ತದೆ. ಈ ಆಮ್ಲಗಳು ಮೀನು ಮತ್ತು ಇತರ ಜೀವಿಗಳನ್ನ ಡೆಫಿನೆಟ್ ಆಗಿ ಅದು ಕೊಲ್ಲುತ್ತವೆ. ದೊಡ್ಡ ಒಂದು ಮಾರಣ ಹೋಮವೇ ನಡೆದು ಬಿಡುತ್ತೆ ವಿದ್ಯಾರ್ಥಿಗಳು. ಎಷ್ಟು ಸಹ ನೀವು ಈ ನ್ಯೂಸ್ ಚಾನೆಲ್ ನಲ್ಲಿ, ಪೇಪರ್ ನಲ್ಲಿ ಓದಿರ್ಬೋದು, ಸಾವಿರಾರು ಮೀನುಗಳು ಸತ್ತು ನದಿ ದಡಕ್ಕೆ ಬಂದು ಬಿದ್ದಿರುವಂತಹ ದೃಶ್ಯ ಈ ರೀತಿ ನೋಡಿರ್ಬೋದು. ಇದಕ್ಕೆ ಕಾರಣ ಇದೇ ವಿದ್ಯಾರ್ಥಿಗಳು, ನೀರಿನಲ್ಲಿ ಆಮ್ಲೀಯ ಗುಣ ಹೆಚ್ಚಾಗುವುದು. ಇದಕ್ಕಾಗಿ ನಾವೇನ್ ಮಾಡ್ತೀವಿ, ಮತ್ತೆ ಆಮ್ಲ ಹೆಚ್ಚಾಗಿದೆ, ಈ ಆಮ್ಲವನ್ನು ನಾವು ಕಡಿಮೆ ಮಾಡ್ಬೇಕು, ಏನ್ ಸೇರಿಸ್ಬೇಕು? ಪ್ರತ್ಯಾಮ್ಲ, ಹೌದಲ್ಲ? ಸೊ ಆದ್ದರಿಂದ ಪ್ರತ್ಯಾಮ್ಲೀಯ ಪದಾರ್ಥಗಳನ್ನ ಸೇರಿಸಿ ಕಾರ್ಖಾನೆ ತ್ಯಾಜ್ಯಗಳನ್ನು ನಾವು ತಟಸ್ಥಗೊಳಿಸಬಹುದು, ಹೌದಲ್ಲ? ಸೊ ಈ ರೀತಿ ಇದು ಒಂದು ಇಂಪಾರ್ಟೆಂಟ್ ವಿಡಿಯೋ ವಿದ್ಯಾರ್ಥಿಗಳು. ಯಾಕೆಂದ್ರೆ ಆಸಿಡ್ ಅನ್ನು ಕಡಿಮೆ ಮಾಡ್ಲಿಕ್ಕೆ ನಮ್ಗೆ ಬೇಸ್ ಬೇಕೆಂದು ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ, ಹೌದಲ್ಲ? ಸೊ ಇಲ್ಲಿವರೆಗೆ ವಿದ್ಯಾರ್ಥಿ ನಾವು ಈ ಪಾಠದಲ್ಲಿ ಆಮ್ಲ ಎಂದರೇನು, ಪ್ರತ್ಯಾಮ್ಲ ಎಂದರೇನು, ಆಮ್ಲಕ್ಕೆ ಸಂಬಂಧಪಟ್ಟಂತೆ ಆಮ್ಲೀಯ ಗುಣ, ಪ್ರತ್ಯಾಮ್ಲಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯಾಮ್ಲೀಯ ಗುಣ, ಈ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಇರುವಿಕೆಯನ್ನು ಕಂಡುಹಿಡಿಯಲು ಸೂಚಕಗಳು, ಅದಲ್ಲದೆ ಈ ಆಮ್ಲ ಮತ್ತು ಪ್ರತ್ಯಾಮ್ಲವನ್ನು ಸೇರಿಸಿದಾಗ ಒಂದು ತಟಸ್ಥ ದ್ರಾವಣ ಉಂಟಾಗುತ್ತದೆ, ಅದು ಸಾಲ್ಟ್. ಆ ಕ್ರಿಯೆಯನ್ನು ನಾವು ತಟಸ್ಥೀಕರಣ ಎಂದು ಕರೆಯುತ್ತೇವೆ. ಸೊ ಆ ಉಂಟಾಗಿರುವಂತಹ ವಸ್ತುವೇ ಲವಣ. ಈ ರೀತಿ ಹಲವಾರು ವಿಷಯಗಳನ್ನು ಈ ಪಾಠದಲ್ಲಿ ನಾವು ತಿಳ್ಕೊಂಡಿದೀವಿ, ಹೌದಲ್ಲ? ಇದೊಂದು ಇಂಪಾರ್ಟೆಂಟ್ ಪಾಠ ವಿದ್ಯಾರ್ಥಿ, not only for 7th, ನಿಮ್ಮ 8th 9th ಆಗಿರ್ಬೋದು, 10th ಆಗಿರ್ಬೋದು. ಈ ರೀತಿ ಮುಂದಿನ ತರಗತಿಗಳಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲ ಬಗ್ಗೆ ತಿಳ್ಕೊಳ್ಳಿಕ್ಕೆ ಇದೊಂದು ಇಂಪಾರ್ಟೆಂಟ್ ಪಾಠ ವಿದ್ಯಾರ್ಥಿಗಳೇ. ಸೊ ಅದಕ್ಕಾಗಿ ಈ ವಿಡಿಯೋವನ್ನು ಮತ್ತೆ ಮತ್ತೆ ನೋಡಿ ನಿಮ್ಮ ಐಡಿಯಾನ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಇದರೊಂದಿಗೆ ಈ ಪಾಠ ಕಂಪ್ಲೀಟ್ ಆಯ್ತು ವಿದ್ಯಾರ್ಥಿಗಳೇ.
ಸೊ ಈ ಪಾಠಕ್ಕೆ ಸಂಬಂಧಪಟ್ಟಂತ ಹಿಂದಿನ ವಿಡಿಯೋಗಳು, ಅದಲ್ಲದೆ ಹಿಂದಿನ ಎಲ್ಲಾ ಪಾಠದ ವಿಡಿಯೋಗಳು ಸಹ ಈ ಚಾನೆಲ್ ನಲ್ಲಿವೆ. ಅವುಗಳ ಲಿಂಕ್ ನೀವು ಕೆಳಗೆ ನೋಡಬಹುದು, ಡಿಸ್ಕ್ರಿಪ್ಷನ್ ಅಲ್ಲಿ ಅದು ಇದೆ. ಅವುಗಳ ಲಿಂಕ್ ಅನ್ನ ಯೂಸ್ ಮಾಡಿ ನೀವು ಪಾಠನ ನೋಡ್ಕೋಬಹುದು, ಅವುಗಳ ಪ್ರಶ್ನೋತ್ತರ ಸಹ ನೀವು ಬರ್ಕೋಬಹುದು. ಅದಲ್ಲದೆ ಗಣಿತದ ವಿಡಿಯೋಗಳು ಸಹ ಇವೆ, ಅವುಗಳ ಲಿಂಕ್ ಸಹ ಕೆಳಗಿವೆ, ಅವುಗಳನ್ನು ನೋಡಿ ನೀವು ತಿಳ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನ ಪಾಸ್ ಮಾಡಿ, ಅಂದ್ರೆ ಶೇರ್ ಮಾಡಿ, ಅವರು ಸಹ ವಿಡಿಯೋ ನೋಡಿ ತಿಳ್ಕೊಳ್ಳಿ. ಚೆನ್ನಾಗಿ ಅಭ್ಯಾಸ ಮಾಡಿ, ಇಂಪಾರ್ಟೆಂಟ್ ಪಾಯಿಂಟ್ಸ್ ನ ಬರ್ಕೊಂತ ಹೋಗಿ, ಒಳ್ಳೆ ರೀತಿ ಅಭ್ಯಾಸ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅದು ಈ ಪಾಠದ ಪ್ರಶ್ನೋತ್ತರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.